ನಮಸ್ಕಾರ ಸ್ನೇಹಿತರೆ, Google pay, Phonepe ಬಳಸಿದ ವ್ಯಾಪಾರಿಗಳಿಗೆ ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟುವಂತೆ ನೋಟಿಸ್ಗಳು ಬಂದಿರೋದ್ರ ಬಗ್ಗೆ ನೀವು ನಾವೆಲ್ಲ ನೋಡೇ ಇರ್ತೀವಿ. ಆದರೆ ಒಬ್ಬ ವ್ಯಕ್ತಿ ಒಂದು ವರ್ಷಕ್ಕೆ ಎಷ್ಟು ವಹಿವಾಟು ಮಾಡಬಹುದು ಎಂದು ಖುದ್ದು ಕೇಂದ್ರ ಸರ್ಕಾರ ಸೂಚನೆ ಹೊರಡಿಸಿದೆ. ಇನ್ನು ನೀವು ಕೂಡ ನಿಮ್ಮ ಸೇವಿಂಗ್ಸ್ ಬ್ಯಾಂಕ್ ಖಾತೆಯಲ್ಲಿ ಇಷ್ಟು ಮೊತ್ತದ ಹಣಕ್ಕಿಂತ ಜಾಸ್ತಿ ವಹಿವಾಟು ನಡೆಸಿದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತದೆ, ಎಚ್ಚರಿಕೆ. ಆ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರ ತೊಲಗಲಿ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನೀವು Google pay, Phonepe ಮತ್ತು PAYTMನಲ್ಲಿ ಯಾವುದನ್ನ ಅತಿ ಹೆಚ್ಚಾಗಿ ಬಳಸ್ತೀರಾ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಇತ್ತೀಚೆಗೆ ಬೇಕರಿ ಅಂಗಡಿಗಳಿಗೆ, ದಿನಸಿ ಅಂಗಡಿಗಳಿಗೆ ಮತ್ತು ಪಾನ್ ಬೀಡ ಅಂಗಡಿಗಳಿಗೂ ಸಹ ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟುವಂತೆ ನೋಟಿಸ್ಗಳು ಬಂದಿದೆ. ಆದರೆ ಪ್ರತಿಯೊಬ್ಬರು ಇದು ಮೋದಿ ಸರ್ಕಾರದ ನಿಯಮ ಅಂದ್ಕೊಂಡಿದ್ದಾರೆ. ಆದರೆ ಟ್ಯಾಕ್ಸ್ ನೋಟಿಸ್ಗಳು ಕೊಟ್ಟಿರೋದು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್. ಇದು ರಾಜ್ಯ ಸರ್ಕಾರದ ಭಾಗವಾಗಿರುತ್ತದೆ. ಅಂದ್ರೆ ಸಿದ್ದರಾಮಯ್ಯನವರ ಸರ್ಕಾರವೇ ಈ ಟ್ಯಾಕ್ಸ್ ನೋಟಿಸ್ಗಳನ್ನ ನೀಡುತ್ತಿರೋದು. ಇನ್ನು ನಿಯಮಗಳ ಪ್ರಕಾರ ವ್ಯಾಪಾರಸ್ಥರು 40 ಲಕ್ಷ ರೂಪಾಯಿಗಿಂತ ಜಾಸ್ತಿ ವಹಿವಾಟು ನಡೆಸಿದ್ರೆ ಮಾತ್ರ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತದೆ. ಇನ್ನು ಬೇಕರಿಗಳು, ಕಾಂಡಿಮೆಂಟ್ಸ್, ಗೋಬಿ ಅಂಗಡಿಗಳು ಯಾರೆಲ್ಲರೂ ವರ್ಷಕ್ಕೆ 40 ಲಕ್ಷಕ್ಕಿಂತ ಅಧಿಕ ವ್ಯವಹಾರ ತಮ್ಮ ಉಳಿತಾಯ ಖಾತೆ ಅಂದ್ರೆ ಸೇವಿಂಗ್ಸ್ ಅಕೌಂಟ್ನಲ್ಲಿ ವ್ಯವಹಾರ ನಡೆಸಿದ್ದಾರೋ ಅವರೆಲ್ಲರಿಗೂ ಸಹ ರಾಜ್ಯ ಸರ್ಕಾರ ನೋಟಿಸ್ ಅನ್ನ ಕೊಟ್ಟಿದೆ. ಹೌದು ಸ್ನೇಹಿತರೆ, ವ್ಯಾಪಾರ ಮಾಡಬೇಕಾದ್ರೆ ಕರೆಂಟ್ ಅಕೌಂಟ್ ಅನ್ನು ಉಪಯೋಗಿಸಬೇಕು. ಇನ್ನು ಸಾಮಾನ್ಯ ಜನರು ಉಳಿತಾಯ ಖಾತೆ ಅಂದ್ರೆ ಸೇವಿಂಗ್ಸ್ ಅಕೌಂಟ್ ಅನ್ನು ಉಪಯೋಗಿಸ್ತಿರ್ತಾರೆ. ಆದರೆ ಹಲವು ವ್ಯಾಪಾರಸ್ಥರು, ಚಿಕ್ಕ ಅಂಗಡಿಗಳವರು ಕರೆಂಟ್ ಅಕೌಂಟ್ ಅನ್ನು ಓಪನ್ ಮಾಡದೆ ತಮ್ಮ ವ್ಯಾಪಾರಗಳಿಗೂ ಕೂಡ ಉಳಿತಾಯ ಖಾತೆ ಅಂದ್ರೆ ಸೇವಿಂಗ್ಸ್ ಅಕೌಂಟ್ನ ಉಪಯೋಗಿಸ್ತಿರ್ತಾರೆ. ಅದೇ ಅಕೌಂಟನ್ನೇ Google pay, PhonePeಗೆ ಲಿಂಕ್ ಮಾಡಿ ಬಿಸ್ನೆಸ್ ಮಾಡ್ತಿರ್ತಾರೆ. ಅಂಥವರ ವಿವರಗಳನ್ನು ಕಲೆ ಹಾಕಿರುವ ವಾಣಿಜ್ಯ ತೆರಿಗೆ ಇಲಾಖೆಯು ನೋಟಿಸ್ಗಳನ್ನು ನೀಡಿದೆ. ನೋಟಿಸ್ ಪಡೆದಿರುವ ಬಹುತೇಕ ಸಣ್ಣ ಪುಟ್ಟ ವ್ಯಾಪಾರಿಗಳು ಕಳೆದ 4 ವರ್ಷಗಳಿಂದ ಯಾವುದೇ GST ಅಥವಾ ತೆರಿಗೆಯನ್ನು ಪಾವತಿಸುತ್ತಿಲ್ಲ. ಈ ಕಾರಣಗಳಿಂದ ಅಂತವರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನೋಟಿಸ್ಗಳನ್ನು ನೀಡಿ ಟ್ಯಾಕ್ಸ್ ಕಟ್ಟಬೇಕೆಂದು ತಿಳಿಸಿದೆ. ಹಾಗೂ ಟ್ಯಾಕ್ಸ್ ಅನ್ನು ಕಟ್ಟದಿದ್ದರೆ ಅವರ ಅಕೌಂಟ್ ಅನ್ನು ಫ್ರೀಸ್ ಮಾಡಲಾಗುತ್ತೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆ ನೋಟಿಸ್ಗಳನ್ನ ಜಾರಿ ಮಾಡಿದ ರಾಜ್ಯ ಸರ್ಕಾರದ ನಿರ್ಧಾರ ಸರಿ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.